ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನು ನಿಮಗೆ ಇವತ್ತು ದಟ್ಟವಾದ ಕಾನನದ ಮಧ್ಯದಲ್ಲಿರುವ ಮಹಾಗಣಪತಿ ಹಾಗೂ ಮಹಾವಿಷ್ಣು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನದ ಪಕ್ಕದಲ್ಲಿರುವ ವಿಶೇಷವಾದ ಒಂದು ಕೆರೆಯನ್ನು ತೋರಿಸ್ತೇನೆ. ಯಾಕಂದ್ರೆ ಆ ಕೆರೆಯಲ್ಲಿ ಹಿಂದೆ ದೇವಸ್ಥಾನಗಳ ಮೇಲೆ ದಾಳಿಯಾದವಾಗ ಆ ದೇವಸ್ಥಾನಗಳ ವಿಗ್ರಹಗಳನ್ನ ಬಚ್ಚಿಟ್ಟಿದ್ರು. ಅಷ್ಟೇ ಅಲ್ಲದೆ ಆ ವಿಗ್ರಹಗಳನ್ನ ಇಟ್ಟ ನಂತರ ಆ ಕೆರೆಯ ಮೇಲೆ ಮುಚ್ಚಿಗೆಯನ್ನು ಹಾಕಿ ಮುಚ್ಚಿಬಿಟ್ಟಿದ್ರಂತೆ. ಈಗಲೂ ಆ ಕೆರೆ ಇದೆ. ಆ ಕೆರೆ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನ ವಿವರವಾಗಿ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇದೇ ಪುರಾತನವಾದ ಮಹಾಗಣಪತಿ ಹಾಗೂ ಮಹಾವಿಷ್ಣು ದೇವಾಲಯ.
ಹಳ್ಳಿಯ ಸೊಗಡಿನ, ಹಳ್ಳಿಯ ಶೈಲಿಯ ಇಂಥ ದೇವಸ್ಥಾನಗಳಿಗೆ ಭೇಟಿ ಕೊಡೋದಂದರೆ ನನಗೆ ತುಂಬ ಇಷ್ಟ. ನೋಡಿ, ಈ ದೇವಸ್ಥಾನ ಇನ್ನೂ ಹಂಚಿನ ಮನೆ ಶೈಲಿಯಲ್ಲಿಯೇ ಇದೆ. ನೋಡಿ, ಎಷ್ಟು ಪ್ರಶಾಂತವಾದ ಸ್ಥಳದಲ್ಲಿ ಈ ದೇವಸ್ಥಾನ ಇದೆ.
ಇಂಥ ಬಿರು ಬೇಸಿಗೆಯಲ್ಲಿ ಇಲ್ಲಿ ಎಲ್ಲಿ ನೋಡಿದರಲ್ಲಿ ನೀರು ಉಕ್ಕಿ ಹರಿಯುತ್ತಿರುವುದು ಒಂದು ವಿಶೇಷವಾದ ಸಂಗತಿಯಾಗಿದೆ. ಇಲ್ಲಿ ನೋಡಿ, ನೀರು ಈ ತರ ನೀರು ಹರಿತಾ ಇರ್ತದೆ ಇಲ್ಲಿ.
ನೀವೇನಾದರೂ ಇಂಥ ಸ್ಥಳಕ್ಕೆ ಭೇಟಿ ಕೊಟ್ಟರೆ ಇಲ್ಲಿನ ಪರಿಸರ ನಿಮ್ಮನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ನೋಡಿ, ಇದು ಪುರಾತನವಾದ ಮಹಾಗಣಪತಿ ದೈವ.
ನೋಡಿ, ಪುರಾತನವಾದ ಈ ಮಹಾಗಣಪತಿ ದೇವಸ್ಥಾನದ ಪಕ್ಕದಲ್ಲಿಯೇ ಮಹಾವಿಷ್ಣು ದೇವಸ್ಥಾನ ಇದೆ.
ನೋಡಿ, ಈ vishnu ವಿಗ್ರಹವು ತುಂಬ ಪುರಾತನವಾದ vishnu ವಿಗ್ರಹವಾಗಿದೆ. ನೋಡಿ, ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಚಕ್ರ, ಗದೆ ಹಾಗೂ ಮತ್ತೊಂದು ಕೈಯಲ್ಲಿ ಪದ್ಮವನ್ನು ಕೊಂಡಿರುವಂಥ ವಿಶೇಷವಾದ ಮಹಾವಿಷ್ಣು ವಿಗ್ರಹ ಇದು.
ಈ ಮಹಾವಿಷ್ಣುವಿನ ಎದುರುಗಡೆ ವಿಶೇಷವಾಗಿ ಕೆತ್ತಲ್ಪಟ್ಟ ಅತ್ಯಂತ ಪುರಾತನವಾದ ಗರುಡನ ವಿಗ್ರಹವನ್ನು ನೀವು ಕಾಣಬಹುದು.
ಮಕ್ಕಳಿಗೆ ಇಂಥ ಸಂಸ್ಕಾರ ಕೊಡುವುದು ಈಗ ಬಹುಮುಖ್ಯವಾಗಿದೆ. ಕೇದಗೆ ಪಾಲ್ ಎಂದು ಹೆಸರಾದ ಈ ಕ್ಷೇತ್ರಕ್ಕೆ ಬರಬೇಕಾದರೆ
ನೀವು ಕುಮಟಾ ಅಂಕೋಲಾ ಮಾರ್ಗ ಮಧ್ಯದ Mirjan ಗ್ರಾಮದ ನಾಗೂರು ಬ್ರಹ್ಮೂರು ರಸ್ತೆಯಲ್ಲಿ ಮುಂದೆ ಸಾಗಿದರೆ ನಿಮಗೆ ಬೃಹದೀಶ್ವರ ಎಂಬ ದೇವಸ್ಥಾನ ಸಿಗ್ತದೆ.
ಈ ದೇವಸ್ಥಾನದ ಹಿಂಬದಿ ರಸ್ತೆಯಲ್ಲಿ ಸ್ವಲ್ಪ ಮುಂದೆ ಸಾಗಿದರೆ ನೀವು ಈ ಕ್ಷೇತ್ರಕ್ಕೆ ಬರಬಹುದು.
ದಾಮೋದರ್ ವಿಠಲ್ ಮರಾಠಿ ಅಂತ Mirjan ಸೀಮೆಯ ನಾಗೂರು ಗ್ರಾಮದ ಮಹಾಗಣಪತಿ ಹಾಗೂ ಮಹಾವಿಷ್ಣು ದೇವರ ಪುರಾತನ ಕಾಲದಲ್ಲಿದ್ದ ದೇವಸ್ಥಾನ ಹಾಗೂ ಜಟಗ, ನಾಗದೇವತೆ, ನಾಗಚೌಡೇಶ್ವರಿ ಪರಿವಾರ ದೇವತೆಗಳಿದ್ದು, ಇದು ಮರಾಠಿ ಸಮಾಜದ ಬಂದಿರುವಂಥ ಪುರಾತನ ದೇವಸ್ಥಾನ.
ಒಂದು ಇತಿಹಾಸದಲ್ಲಿ.
ಆದ್ದರಿಂದ ನಾವು ಈಗಾಗಲೇ ಇದು ಪ್ರಸಿದ್ಧವಾಗಿ ಆಗಬೇಕಾದ ತಾಣ. ಇದೊಂದು ಕುಗ್ರಾಮದಲ್ಲಿ ಇರುವುದರಿಂದ ಯಾವುದೇ ಒಂದು ಸೌಕರ್ಯಗಳು ಇಲ್ಲದೇ ಇರುವುದರಿಂದ ನಮ್ಮದೇ ಆಗಿರುವಂಥ ಒಂದು ಕುಟುಂಬವನ್ನು ಒಟ್ಟುಗೂಡಿಸಿ ಈ ಒಂದು ದೇವಸ್ಥಾನವನ್ನು ನಡೆಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಮತ್ತು ನಮಗೆ ಸಂಬಂಧಪಟ್ಟ ಬೃಹದೇಶ್ವರ, ಪರ್ವತೇಶ್ವರ, ಮಹಿಷಾಸುರಮರ್ದಿನಿ ಇತರ ದೇವಸ್ಥಾನಗಳು ನಮ್ಮ ಸುತ್ತಮುತ್ತಲಿದ್ದು, ಆ ದೇವಸ್ಥಾನಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳು ಮೊದಲು ಈ ಮಹಾಗಣಪತಿ ಹಾಗೂ ಮಹಾವಿಷ್ಣುವರ ದೇವರ ದರ್ಶನ ಆಗಬೇಕಿದ್ದು, ನಾವು ತಿಳಿದುಕೊಂಡ ಹಾಗೆ ಇದರ ಉತ್ಸವ ಆದ ಮೇಲೆ ಎಲ್ಲ ಉತ್ಸವಗಳು ನಡೆಯುತ್ತದೆ. ಕುಂಬ್ರಿ ಮರಾಠಿ ಸಮಾಜದ ಒಂದು ಕುಟುಂಬದಲ್ಲಿ ನಮ್ಮ ದೇವಸ್ಥಾನ ಆಡಳಿತದಲ್ಲಿ ಕಮಿಟಿಯನ್ನು ರಚನೆ ಮಾಡಿ ಈ ದೇವಸ್ಥಾನವನ್ನು ನಿರ್ಮಿಸಿಕೊಂಡಿದ್ದೇವೆ. ಸುಮಾರು ಐದುನೂರು ವರ್ಷಗಳ ಇತಿಹಾಸವನ್ನು ನಾವು ಕೇಳಿದ್ದೇವೆ. ಅಷ್ಟು ಪುರಾತನ ಕಾಲದ ದೇವಸ್ಥಾನ ಅಂತ ನಾವು ಕೇಳಿದ್ದು.
ಈ ದೇವಸ್ಥಾನದ ಪಕ್ಕದಲ್ಲಿ ಒಂದು ಬೃಹತ್ತಾದ ಹಳ್ಳವೊಂದು ಹರಿಯುತ್ತಿದ್ದು, ಇಲ್ಲಿ ನೋಡಿ ಹಳ್ಳವನ್ನು ತೋರಿಸ್ತಾ ಇದ್ದೇನೆ. ಬೇಸಿಗೆಯಲ್ಲಿಯೂ ಸಹ ನೀರು ಕಡಿಮೆಯಾಗದೆ ಇದೇ ಲೆವೆಲ್ನಲ್ಲಿ ನೀರಿರ್ತದೆ.
ಬನ್ನಿ, ಆ ವಿಶೇಷವಾದ ಕೆರೆಯನ್ನು ನೋಡ್ಕೊಂಡು ಬರೋಣ.
ನೋಡಿ, ಇದೊಂದು ಚಿಕ್ಕದಾದರೂ ತುಂಬಾ ವಿಶೇಷತೆಗಳನ್ನ ಹೊಂದಿರುವಂತ ಕೆರೆ. ಇದೇ ಕೆರೆಯಲ್ಲಿ ದಾಳಿಗೊಳಪಟ್ಟ ಕೆಲವೊಂದು ವಿಗ್ರಹಗಳನ್ನ ತಂದು ಇಲ್ಲಿ ಮುಳುಗಿಸಿದ್ದರ ಬಗ್ಗೆ ಹಾಗೂ ಈ ಕೆರೆಯನ್ನ ಮುಚ್ಚಿಗೆ ಮುಖಾಂತರ ಮುಚ್ಚಿಬಿಟ್ಟಿದ್ರಂತೆ. ಅದಾದರೂ ಸಹ ಅದರ ಮೇಲೆ ಇಲ್ಲಿ ಯಾವತ್ತು ಅಂದ್ರೆ ವರ್ಷದ ಹನ್ನೆರಡು ತಿಂಗಳು ಸಹ ಈ ಕೆರೆಯಲ್ಲಿ ಇಷ್ಟು ನೀರಿರ್ತದೆ. ಈ ಕೆರೆಯಲ್ಲಿ ಗಣಪತಿ ವಿಗ್ರಹಗಳು, ನಾಗನ ವಿಗ್ರಹಗಳು ಅಷ್ಟೇ ಅಲ್ಲದೆ ಇನ್ನೂ ಕೆಲವೊಂದು ದೇವರುಗಳ ವಿಗ್ರಹಗಳನ್ನು ನೀವು ಇಲ್ಲಿ ಸ್ವಲ್ಪ ಕಾಣಬಹುದು.
ನೋಡಿ, ಇಲ್ಲೊಂದು ಗಣಪತಿಯ ವಿಗ್ರಹ ಇದೆ. ಹಾಗೇನೆ ಪಕ್ಕದಲ್ಲಿರೋದೊಂದು ಆ, ನಾಗನ ವಿಗ್ರಹ. ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೇನೆ. ಇಲ್ಲಿ ಮತ್ತೊಂದು ವಿಗ್ರಹದ ಒಂದು ತುಣುಕನ್ನ ಕಾಣಬಹುದು. ನೋಡಿ, ನಾನು ಈ ಈ ಕೆರೆಯಲ್ಲಿ ನಿಂತ್ಕೊಂಡಿದ್ದೇನೆ, ಕೆರೆಯಲ್ಲೇ ನಿಂತ್ಕೊ ಇಳಿದಿದ್ದೇನೆ. ಅಂದರೆ ಈ ಕೆರೆ ಅಷ್ಟು ಆಳವಾಗಿಲ್ಲ. ಕಾರಣ ಏನಂದರೆ ಈ ಕೆರೆಗೆ ಮುಚ್ಚಿಗೆಯಿಂದ ಮುಚ್ಚಲಾಗಿದೆ. ಆದರೂ ಸಹ ಇಲ್ಲಿ ಸುಮಾರು ಎರಡು ಅಡಿಗಳಷ್ಟು ನೀರನ್ನು ನೀವು ಕಾಣಬಹುದು. ವಿಶೇಷತೆ ಅಂದರೆ ಬೇಸಿಗೆಯಲ್ಲಿಯೂ ಸಹ, ಬಿರು ಬೇಸಿಗೆಯಲ್ಲಿಯೂ ಸಹ ಈ ಎರಡು ಅಡಿ ನೀರು ಇಲ್ಲಿ ಖಾಯಂ ಆಗಿ ಇರ್ತದೆ ಅನ್ನುವಂಥದ್ದೇ ಈ ಕೆರೆಯ ಮತ್ತೊಂದು ವಿಶೇಷ.